ಮಾನ್ಯ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದಂಥ ಶ್ರೀ HC. Mahadevappa ನವರು ಇಂದು ಬೆಳಗ್ಗೆ Tipu Sultan ಏ ಕನ್ನಂಬಾಡಿ ಕಟ್ಟೆಗೆ ಅಡಿಪಾಯ ಹಾಕಿರೋದು ಅಂತ ಘೋಷಣೆ ಮಾಡಿದ್ದಾರೆ. ಅವರು ಭಾಷಣೆಯಲ್ಲಿ ಇದನ್ನ ಉಲ್ಲೇಖ ಮಾಡಿದ್ದಾರೆ. ಅದು ನಿಜಕ್ಕೂ ಹಾಸ್ಯಾಸ್ಪದ. ಇಂಥ ಒಂದು ಇತಿಹಾಸ ಅಥವಾ ಇದರ ಒಂದು ಸಾಕ್ಷಿ ಎಲ್ಲೂ ಇಲ್ಲವೇ ಇಲ್ಲ, ನಾವಂತೂ ಗಮನಿಸಿಲ್ಲ. ಇತಿಹಾಸ ಸಾಕ್ಷಿ ಸಹಿತ ಕೊಡಬೇಕಾಗಿದೆ. ಈ ವಿಚಾರದಲ್ಲಿ ಕನ್ನಂಬಾಡಿ ಕಟ್ಟೆಯಲ್ಲಿ ಸ್ಪಷ್ಟವಾಗಿ ಇತಿಹಾಸ ಅದರ ಪ್ರಾರಂಭದಿಂದ ಅಂತ್ಯವರೆಗೂ, ಅಂದರೆ ನಿರ್ಮಾಣ ಮಾಡೋವರೆಗೂ ಇತಿಹಾಸ ಭಾಳ ಸ್ಪಷ್ಟವಾಗಿದೆ, ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಇಂಥ ಇತಿಹಾಸ ತಮ್ಮ ರಾಜಕೀಯಕ್ಕೆ ಅನುಕೂಲ ಆಗುವಂಥದ್ದು ಇತಿಹಾಸ ಸೃಷ್ಟಿ ಮಾಡೋದು ಅವಶ್ಯಕತೆ ಇಲ್ಲ. ಮತ್ತು ಇತಿಹಾಸ ತಜ್ಞರಿಗೆ ಬಿಡಬೇಕಾಗಿದೆ, ಶಿಕ್ಷಕರಿಗೆ ಬಿಡಬೇಕಾಗಿದೆ. ಅವರು ಸರಿಯಾದಂಥ ಇತಿಹಾಸ ಸಾಕ್ಷಿ ಸಹಿತ ಕೊಡ್ತಾರೆ. ನಾವು ಯಾರು ರಾಜಕಾರಣಿಗಳು ನಮ್ಮ ರಾಜಕೀಯಕ್ಕೆ ಅನುಕೂಲವಾದಂಥ ಇತಿಹಾಸ ಸೃಷ್ಟಿ ಮಾಡೋ ಅವಶ್ಯಕತೆ ಇಲ್ಲ.
ಸರ್, ಒಂದು ವಾದ ಹೇಳ್ತಾರೆ ಸರ್, ಒಂದ್ ಕಡೆ ಅಲೋ ಕೂಗ್ತಾ ಇತ್ತು ಆಗಿನ ಕಾಲದಲ್ಲಿ, ಒಂದ್ ಕಡೆ ಗಡ್ಡೆ ಸತ್ಯಗಳು ಸರ್ Srirangapatna ದಲ್ಲಿ, ಆಗೆಲ್ಲರೂ ಕೂಡ ಶಾಂತವಾಗಿದ್ರು, ಈಗ ಯಾಕೆ ಗಲಾಟೆಗಳಾಗ್ತಾ ಇದೆ ಅಂತ.
ನಾನು ಇದು ಎಲ್ಲೂ ಕೇಳಿಲ್ಲ ಈ ಒಂದು ಕತೆ. ನೋಡಿ, ಕೆಲವು ಹಲವಾರು ದಂತಕಥೆಗಳು ಇದ್ದಾವೆ ಇತಿಹಾಸದಲ್ಲಿ, ಆದರೆ ಅದು ಬಹುತೇಕ ಈ ಕತೆಗಳು ಎಲ್ಲೋ ಅನುಕೂಲ ಆಗೋಕ್ಕೆ ಶುರು ಮಾಡ್ತಾರೆ. ನಿಜಕ್ಕೂ ಹೇಳಬೇಕಂದ್ರೆ ಸಾಕ್ಷಿ ಸಹಿತ ಇದು ಇತಿಹಾಸ ಕೊಡಬೇಕಾಗಿದೆ. Tipu Sultan ವಿಚಾರದಲ್ಲಿ ಅವ್ರದ್ದೇ ಇತಿಹಾಸ ಇದೆ, ಅವರ ಕೋರ್ಟಿನ ಕೆಲವು ಪದಾಧಿಕಾರಿಗಳು ಬರೆದಿರ್ತಕ್ಕಂಥ ಇತಿಹಾಸ ಇರ್ಬೋದು, ಅವ್ರದ್ದೇ ಆದಂಥ ಕನಸುಗಳಿರ್ಬೋದು, ಅವ್ರದ್ದೇ ಆದ ಪತ್ರಗಳಿರ್ಬೋದು. ಇದರಲ್ಲಿ ಭಾಳ ಸ್ಪಷ್ಟವಾಗಿ ಹಲವಾರು ಕಡೆ ಉಲ್ಲೇಖ ಆಗಿದೆ. ಅವ್ರು ಏನು ಮಾಡಿದ್ದಾರೆ, ಕೋಮು ಗಲಭೆಗಾಗಿ ಸೃಷ್ಟಿ ಮಾಡೋದಕ್ಕೆ ಅವರೇ ಕಾರಣ. ಹಲವಾರು ಕಡೆಯಲ್ಲಿ ಶಾಂತಿಯನ್ನು ಕಾಪಾಡಲಿಲ್ಲ ಅವ್ರ ಕಾಲದಲ್ಲಿ. 4 ಯುದ್ಧಗಳು ಅವ್ರ ತಂದೆ ಕಾಲದಲ್ಲಿ, ಅವ್ರ ಕಾಲದಲ್ಲಿ ನಡೆದಿದ್ದು. ಈ ರಾಜ್ಯ ಸಂಪೂರ್ಣವಾಗಿ ಆರ್ಥಿಕ ವ್ಯವಸ್ಥೆ ನಾಶ ಆಯಿತು. ಧರ್ಮದ ವಿಚಾರದಲ್ಲಿ ಅನೇಕ ಕಡೆ ದೇವಸ್ಥಾನಗಳು ಕೆಡವಿರೋದು ನಾವು ಕೇಳಿದ್ದೀವಿ. ಅವರು ಅವರ ಸಮಯ ಮುಗ್ದಿದ ನಂತರ, ಅಂದರೆ ಅವ್ರ ಮೇಲೆ ವಿಜೇತರಾಗಿ ಪುನಃ ಮೈಸೂರು ಸಂಸ್ಥಾನ ನಮ್ಮ ಕೈಗೆ ಬಂದಿರೋ ಸಮಯದಲ್ಲಿ ಕೆಲವೇ ಕೆಲವು 2 ದೇವಸ್ಥಾನದಲ್ಲಿ ಪೂಜೆ ನಡೀತಾ ಇತ್ತು. ಶ್ರೀರಂಗನಾಥ ಸ್ವಾಮಿಯಲ್ಲಿ ಮತ್ತು ಇನ್ನೊಂದು ಕಡೆ ಶ್ರೀಕಂಠೇಶ್ವರದಲ್ಲಿ ಪೂಜೆ ನಡೀತಾ ಇತ್ತು. ಅಂಥ ಒಂದು ಪರಿಸ್ಥಿತಿ ಇತ್ತು. ಇದು ಸ್ಪಷ್ಟವಾದ ಸಾಕ್ಷಿ ಸಹಿತ ಇತಿಹಾಸ. ಇಂಥ ಇತಿಹಾಸ ಇರುವಾಗ ಈ ಥರ ನಮಗೆ ನಮ್ಮ ನಿರೂಪಣೆಗೆ ಸೂಕ್ತವಾಗಿರುವಂಥದ್ದು, ನಮ್ಮ ಮತದಾರರನ್ನು ಓಲೈಸೋದಕ್ಕೆ ಇಂಥ ಇತಿಹಾಸ ಸೃಷ್ಟಿ ಮಾಡೋ ಅವಶ್ಯಕತೆ ಇಲ್ಲ. ನಿಜವಾದ ಇತಿಹಾಸ ತೋರಿಸಿ ನಿಮಗೆ ಅಲ್ಪಸಂಖ್ಯಾತರ ಒಂದು ಸಮುದಾಯದಿಂದ ಒಳ್ಳೆ ವ್ಯಕ್ತಿಗಳು ಮಾದರಿಯಾಗಿ ನೀವು ತೋರಿಸ್ಬೇಕಂದ್ರೆ ಅನೇಕರಿದ್ದಾರೆ. ಅವ್ರನ್ನ ಉಲ್ಲೇಖ ಮಾಡಿ ಆ ಸಮಾಜಕ್ಕೆ, ಆ ಸಮುದಾಯಕ್ಕೆ ಪ್ರೇರಣೆಯಾಗಿ ಅವ್ರನ್ನ ತೋರಿಸಿ. ಅನೇಕರಿದ್ದಾರೆ, ಅವ್ರನ್ನ ನೀವು ತೋರಿಸ್ಬೇಕಾಗಿದೆ. ಈ ವಿಚಾರದಲ್ಲಿ ಈ ಒಬ್ಬ ವ್ಯಕ್ತಿಯನ್ನು ತೋರಿಸೋದು ಅವಶ್ಯಕತೆ ಇಲ್ಲವೇ ಇಲ್ಲ. ಮತ್ತು ಅದು ಬಿಟ್ಟು ಈ ಥರ ಇಲ್ಲದೇ ಇರುವಂಥದ್ದು ಇತಿಹಾಸ, ಯಾವುದೇ ಸಾಕ್ಷಿ ಇಲ್ಲದೆ ಇರತಕ್ಕಂಥ ಇತಿಹಾಸವನ್ನು ಉಲ್ಲೇಖ ಮಾಡೋದು ಅವಶ್ಯಕತೆ ಇಲ್ಲವೇ ಇಲ್ಲ.
ಸರ್, ಅವರು ಮುಂದುವರೆದು ಹೇಳ್ತಾರೆ ಸರ್, ದೇವದಾಸ ಪದ್ಧತಿ ಇರ್ಬೋದು, ಸೆರಿಕಲ್ಚರ್ ತಂದಿದ್ದು, ರೇಷ್ಮೆ ತಂದಿದ್ದು ಎಲ್ಲವೂ ಕೂಡ Tipu Sultan. Tipu Sultan ಒಬ್ಬ ಸ್ವತಂತ್ರ ಸೇನಾನಿ ಅಂತೇಳಿ
ಅದು ರೇಷ್ಮೆ ಕೈಗಾರಿಕೆ ಕೆಲವು ಉಲ್ಲೇಖಗಳಿದ್ದಾವೆ, ಅದಕ್ಕೆ ಪ್ರೋತ್ಸಾಹ ನೀಡಿದರು ಅಂತ. ಅದು ಕೂಡ ಹಿಂದೆ ನಮ್ಮ ಸಂಸ್ಥಾನ ಇರುವಾಗೇ ಅದು ಪ್ರಾರಂಭ ಆಗಿರೋದು, ಅದನ್ನು ಮುಂದುವರಿತಾ ಬಂದಿರೋದು. ಅದು ಕೆಲವು ಉಲ್ಲೇಖಗಳಿದ್ದಾವೆ. ನಾವೇನು ಮಾಡಿರೋದು ಮಾಡಿದ್ದಾರೆ, ನಾನೇನು ಅದನ್ನು ಇದು ತಪ್ಪು ಅಥವಾ ಅದು ಏನು ಉಲ್ಲೇಖ ಇಲ್ಲ ಅಂತ ಹೇಳಲ್ಲ. ಆದರೆ ಒಂದು ಒಳ್ಳೆ ಕೆಲಸ 100 ತಪ್ಪುಗಳು ಮುಚ್ಚೋಕ್ಕಾಗಲ್ಲ. ಕೊಡವ ನಮ್ಮ ಈಗ ಕೊಡಗುನು ಕೂಡ ನಾನು ಪ್ರತಿನಿಧಿಸುವಂಥದ್ದು ಅವಕಾಶ ಸಿಕ್ಕಿದೆ ನನಗೆ. ಅಲ್ಲಿ ಕೊಡವರ ಒಂದು ಜೆನಸೈಡ್ ಮಾಡಿರೋದು ಟಿಪ್ಪುವೇನೆ. ಮಂಗಳೂರು ಅಲ್ಲಿ ಕ್ರಿಶ್ಚಿಯನ್ ಸಮುದಾಯದ ಒಂದು ಐತಿಹಾಸಿಕ ಚರ್ಚ್ ಇದೆ, ಅದನ್ನ ಸಂಪೂರ್ಣವಾಗಿ ಕೆಡವಿ ಅಲ್ಲಿರ್ತಕ್ಕಂಥ ಸಂಪೂರ್ಣ ಕ್ರಿಶ್ಚಿಯನ್ಗಳು ಅಲ್ಲಿಂದ ಇಲ್ಲಿಗೆ ಮಾರ್ಚ್ ಮಾಡೋಕ್ಕೆ ಸಣ್ಣ ಸಣ್ಣ ಮಗುಗಳು, ಗರ್ಭಿಣಿಯಾಗಿರ್ತಕ್ಕಂಥ ಮಹಿಳೆಯರು, ಇವರೆಲ್ಲರನ್ನೂ ಅಲ್ಲಿಂದ ಫೋರ್ಸ್ ಮಾರ್ಚ್ ಮಾಡ್ತಾರೆ. ಎಷ್ಟು ಜನ ತೀರೋದ್ರು ಅಂತ ನಾವು ಇಲ್ಲಿ ಹೇಳೋವಂಥದ್ದು ಅವಶ್ಯಕತೆ ಇಲ್ಲ, ಇದೆಲ್ಲ ಇತಿಹಾಸದ ಒಂದು ಪುಟಗಳಲ್ಲಿ ಇದೆ. ಅದ್ರ ಜೊತೆಗೆ ನಮ್ಮ ಮಂಡ್ಯ ಅಯ್ಯಂಗಾರ್ಸ್ಗಳು ಸುಮಾರು 2000 ಜನ ಕೊಲೆ ಮಾಡಿರ್ತಕ್ಕಂಥದ್ದು ಕೂಡ ಟಿಪ್ಪುಗೆ ಆ ಒಂದು ಕಾಲದಲ್ಲೇ ಆಗಿರ್ತಕ್ಕಂಥದ್ದು, ಅವರ ಒಂದು ನಿರ್ದೇಶನ ಮೇರೆಗೆ ಮಾಡಿರ್ತಕ್ಕಂಥ ಕೆಲಸ ಇದೆ. ಇದೆಲ್ಲನೂ ಕೂಡ ಅವರ ಒಂದು ಅವಧಿಯಲ್ಲಿ ನಡೆದಿರ್ತಕ್ಕಂಥದ್ದು ಕೂಡ ಸತ್ಯ. ಇದೆಲ್ಲನೂ ಕೂಡ ನಾವೇನು ನಮ್ಮ ರಾಜಕೀಯಕ್ಕೆ ಬಳಸುವಂಥದ್ದು ಅವಶ್ಯಕತೆ ಇಲ್ಲ. ಇದು ಇತಿಹಾಸ ಅಷ್ಟೇ, ನಾವು ನೋಡ್ಕೋಬೇಕಾಗಿದೆ. ಎಲ್ಲ ಹಲವಾರು ರಾಜರುಗಳಿದ್ದಾರೆ, ಸುಲ್ತಾನ್ಗಳಿದ್ದಾರೆ, ನಿಜಾಮ್ಗಳಿದ್ದಾರೆ, ನವಾಬ್ಗಳಿದ್ದಾವೆ. ಎಲ್ಲರೂ ತಮ್ಮ ತಮ್ಮ ಆಳ್ವಿಕೆಯಲ್ಲಿ ನೂರಾರು ತಪ್ಪುಗಳು ಮಾಡಿದ್ದಾರೆ. ಆದರೆ ಪ್ರಸ್ತುತ ಸರಿಯಾದಂಥ ಇತಿಹಾಸ ತೋರಿಸಿ, ಭಾರತದ ಒಳ್ಳೆಯ ಇತಿಹಾಸನೂ ತೋರಿಸ್ಬೇಕಾಗಿದೆ, ಕೆಟ್ಟ ಇತಿಹಾಸನೂ ತೋರಿಸ್ಬೇಕಾಗಿದೆ. ಸತ್ಯವನ್ನು ಮಂಡಿಸಿ ಮುಂದೆ ಭವಿಷ್ಯದಲ್ಲಿ ಒಂದು ಒಳ್ಳೆಯ ಸಕಾರಾತ್ಮಕವಾದಂಥ ಉಜ್ವಲವಾದಂಥ ಭವಿಷ್ಯವನ್ನು ರೂಪಿಸೋಕ್ಕೆ ನಾವೆಲ್ಲರೂ ಕೈ ಜೋಡಿಸ್ಬೇಕಾಗಿದೆ.
ಸರ್, ಇತಿಹಾಸವನ್ನ ಈ ರೀತಿಯಾಗಿ ತಿರುಚುವಂತ ಕೆಲಸಗಳಾಗ್ತಾ ಇದಾವೆ. ಹೋಲಿಕೆ ಮಾಡುವಂಥದ್ದು ಒಂದ್ ಕಡೆ, ಮತ್ತೊಂದ್ ಕಡೆ ಎಲ್ಲವೂ ಕೂಡ ಟಿಪ್ಪುನೇ ಮಾಡಿದ್ದು ಅಂತ ಹೇಳ್ತಾ ಇರೋದು, ಅವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಇತಿಹಾಸ ಇರೋದು ಈಗಿನ ಕಾಲದಲ್ಲಿ ಭಾಳ ಗಂಭೀರವಾದಂಥ ಒಂದು ಕ್ಷೇತ್ರ. ಅದು ಸಾಕ್ಷಿ ಸಹಿತ ಮೂಲಗಳೆಲ್ಲ ತೋರಿಸಿ ನೀವು ಇತಿಹಾಸವನ್ನು ಮಂಡಿಸಬೇಕಾಗಿದೆ. ಅದು ನಮ್ಮ ಶಿಕ್ಷಕರಿಗೆ, ಪ್ರೊಫೆಸರ್ಗಳಿಗೆ, PhD ಇರ್ತಕ್ಕಂಥ ನಮ್ಮ ಎಲ್ಲ ತಜ್ಞರಿಗೆ ಬಿಡಬೇಕಾಗಿರ್ತಕ್ಕಂಥ ವಿಷಯ. ರಾಜಕಾರಣಿಗಳು ನಮ್ಮ ಸೂಕ್ತವಾದಂಥ ನಿರೂಪಣೆಗಾಗಿ, ನಮ್ಮ ಸೂಕ್ತವಾದಂಥ ಏನು ಅಪ್ರೋಪ್ರಿಯೇಟ್ ಆಗಿರ್ತಕ್ಕಂಥ ಇತಿಹಾಸ ತೋರಿಸೋದಕ್ಕೆ, ನಮ್ಮ ಮತದಾರರನ್ನು ಓಲೈಸೋದಕ್ಕೆ, ಈ ತುಷ್ಟೀಕರಣಗೋಸ್ಕರ ನಾವು ನಮ್ಮದೇ ಆದಂಥ ಇತಿಹಾಸ ಸೃಷ್ಟಿ ಮಾಡೋ ಅವಶ್ಯಕತೆ ಇಲ್ಲವೇ ಇಲ್ಲ. ಇತಿಹಾಸ ಸಾಕ್ಷಿ ಸಹಿತ ಕೊಡಬೇಕಾಗಿದೆ, ಅದಕ್ಕಾಗಿ ಒಂದು ಪ್ರಕ್ರಿಯೆ ಇದೆ. ಅದೇ ರೀತಿ ನಾವೆಲ್ಲ ಮಾಡಬೇಕಾಗಿದೆ. ಮತ್ತು ರಾಜಕಾರಣಿಗಳು ಏನು ಇತಿಹಾಸ ಉಲ್ಲೇಖ ಮಾಡೋ ದೃಷ್ಟಿಯಲ್ಲಿ ಏನು ಲಾಭ ಪಡೆಯೋದು ನನ್ನ ಪ್ರಕಾರ, ನನ್ನ ದೃಷ್ಟಿಕೋನದಲ್ಲಿ ತಪ್ಪು. ಮಾನ್ಯ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದಂಥ ಶ್ರೀ HC Mahadevappa ನವರು ಇಂದು ಬೆಳಗ್ಗೆ Tipu Sultan ಏ ಕನ್ನಂಬಾಡಿ ಕಟ್ಟೆಗೆ ಅಡಿಪಾಯ ಹಾಕಿರೋದು ಅಂತ ಘೋಷಣೆ ಮಾಡಿದ್ದಾರೆ. ಅವರು ಭಾಷಣೆಯಲ್ಲಿ ಇದನ್ನ ಉಲ್ಲೇಖ ಮಾಡಿದ್ದಾರೆ. ಅದು ನಿಜಕ್ಕೂ ಹಾಸ್ಯಾಸ್ಪದ. ಇಂಥ ಒಂದು ಇತಿಹಾಸ ಅಥವಾ ಇದರ ಒಂದು ಸಾಕ್ಷಿ ಎಲ್ಲೂ ಇಲ್ಲವೇ ಇಲ್ಲ, ನಾವಂತೂ ಗಮನಿಸಿಲ್ಲ.
ಇತಿಹಾಸ ಸಾಕ್ಷಿ ಸಹಿತ ಕೊಡಬೇಕಾಗಿದೆ. ಈ ವಿಚಾರದಲ್ಲಿ ಕನ್ನಂಬಾಡಿ ಕಟ್ಟೆಯಲ್ಲಿ ಸ್ಪಷ್ಟವಾಗಿ ಇತಿಹಾಸ ಅದರ ಪ್ರಾರಂಭದಿಂದ ಅಂತ್ಯವರೆಗೂ, ಅಂದರೆ ನಿರ್ಮಾಣ ಮಾಡೋವರೆಗೂ ಇತಿಹಾಸ ಭಾಳ ಸ್ಪಷ್ಟವಾಗಿದೆ, ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಇಂಥ ಇತಿಹಾಸ ತಮ್ಮ ರಾಜಕೀಯಕ್ಕೆ ಅನುಕೂಲ ಆಗುವಂಥದ್ದು ಇತಿಹಾಸ ಸೃಷ್ಟಿ ಮಾಡೋದು ಅವಶ್ಯಕತೆ ಇಲ್ಲ. ಮತ್ತು ಇತಿಹಾಸ ತಜ್ಞರಿಗೆ ಬಿಡಬೇಕಾಗಿದೆ, ಶಿಕ್ಷಕರಿಗೆ ಬಿಡಬೇಕಾಗಿದೆ. ಅವರು ಸರಿಯಾದಂಥ ಇತಿಹಾಸ ಸಾಕ್ಷಿ ಸಹಿತ ಕೊಡ್ತಾರೆ. ನಾವು ಯಾರು ರಾಜಕಾರಣಿಗಳು ನಮ್ಮ ರಾಜಕೀಯಕ್ಕೆ ಅನುಕೂಲವಾದಂಥ ಇತಿಹಾಸ ಸೃಷ್ಟಿ ಮಾಡೋ ಅವಶ್ಯಕತೆ ಇಲ್ಲ.
ಸರ್, ಒಂದು ವಾದ ಹೇಳ್ತಾರೆ ಸರ್, ಒಂದ್ ಕಡೆ ಅಲೋ ಕೂಗ್ತಾ ಇತ್ತು ಆಗಿನ ಕಾಲದಲ್ಲಿ, ಒಂದ್ ಕಡೆ ಗಡ್ಡೆ ಸತ್ ಸರ್ Srirangapatna ದಲ್ಲಿ, ಆಗೆಲ್ಲರೂ ಕೂಡ ಶಾಂತವಾಗಿದ್ರು, ಈಗ ಯಾಕೆ ಗಲಾಟೆಗಳಾಗ್ತಾ ಇದೆ ಅಂತ.
ನಾನು ಇದು ಎಲ್ಲೂ ಕೇಳಿಲ್ಲ ಈ ಒಂದು ಕತೆ. ನೋಡಿ, ಕೆಲವು ಹಲವಾರು ದಂತಕಥೆಗಳು ಇದ್ದಾವೆ ಇತಿಹಾಸದಲ್ಲಿ, ಆದರೆ ಅದು ಬಹುತೇಕ ಈ ಕತೆಗಳು ಎಲ್ಲೋ ಅನುಕೂಲ ಆಗೋಕ್ಕೆ ಶುರು ಮಾಡ್ತಾರೆ. ನಿಜಕ್ಕೂ ಹೇಳಬೇಕಂದ್ರೆ ಸಾಕ್ಷಿ ಸಹಿತ ಇದು ಇತಿಹಾಸ ಕೊಡಬೇಕಾಗಿದೆ. Tipu Sultan ವಿಚಾರದಲ್ಲಿ ಅವ್ರದ್ದೇ ಇತಿಹಾಸ ಇದೆ, ಅವರ ಕೋರ್ಟಿನ ಕೆಲವು ಪದಾಧಿಕಾರಿಗಳು ಬರೆದಿರ್ತಕ್ಕಂಥ ಇತಿಹಾಸ ಇರ್ಬೋದು, ಅವ್ರದ್ದೇ ಆದಂಥ ಕನಸುಗಳಿರ್ಬೋದು, ಅವ್ರದ್ದೇ ಆದ ಪತ್ರಗಳಿರ್ಬೋದು. ಇದರಲ್ಲಿ ಭಾಳ ಸ್ಪಷ್ಟವಾಗಿ ಹಲವಾರು ಕಡೆ ಉಲ್ಲೇಖ ಆಗಿದೆ. ಅವ್ರು ಏನು ಮಾಡಿದ್ದಾರೆ, ಕೋಮು ಗಲಭೆಗಾಗಿ ಸೃಷ್ಟಿ ಮಾಡೋದಕ್ಕೆ ಅವರೇ ಕಾರಣ. ಹಲವಾರು ಕಡೆಯಲ್ಲಿ ಶಾಂತಿಯನ್ನು ಕಾಪಾಡಲಿಲ್ಲ ಅವ್ರ ಕಾಲದಲ್ಲಿ. 4 ಯುದ್ಧಗಳು ಅವ್ರ ತಂದೆ ಕಾಲದಲ್ಲಿ, ಅವ್ರ ಕಾಲದಲ್ಲಿ ನಡೆದಿದ್ದು. ಈ ರಾಜ್ಯ ಸಂಪೂರ್ಣವಾಗಿ ಆರ್ಥಿಕ ವ್ಯವಸ್ಥೆ ನಾಶ ಆಯಿತು. ಧರ್ಮದ ವಿಚಾರದಲ್ಲಿ ಅನೇಕ ಕಡೆ ದೇವಸ್ಥಾನಗಳು ಕೆಡವಿರೋದು ನಾವು ಕೇಳಿದ್ದೀವಿ. ಅವರು ಅವರ ಸಮಯ ಮುಗ್ದಿದ ನಂತರ, ಅಂದರೆ ಅವ್ರ ಮೇಲೆ ವಿಜೇತರಾಗಿ ಪುನಃ ಮೈಸೂರು ಸಂಸ್ಥಾನ ನಮ್ಮ ಕೈಗೆ ಬಂದಿರೋ ಸಮಯದಲ್ಲಿ ಕೆಲವೇ ಕೆಲವು 2 ದೇವಸ್ಥಾನದಲ್ಲಿ ಪೂಜೆ ನಡೀತಾ ಇತ್ತು. ಶ್ರೀ ರಂಗನಾಥ ಸ್ವಾಮಿಯಲ್ಲಿ ಮತ್ತು ಇನ್ನೊಂದು ಕಡೆ ಶ್ರೀಕಂಠೇಶ್ವರದಲ್ಲಿ ಪೂಜೆ ನಡೀತಾ ಇತ್ತು. ಅಂಥ ಒಂದು ಪರಿಸ್ಥಿತಿ ಇತ್ತು. ಇದು ಸ್ಪಷ್ಟವಾದ ಸಾಕ್ಷಿ ಸಹಿತ ಇತಿಹಾಸ. ಇಂಥ ಇತಿಹಾಸ ಇರುವಾಗ ಈ ಥರ ನಮಗೆ ನಮ್ಮ ನಿರೂಪಣೆಗೆ ಸೂಕ್ತವಾಗಿರುವಂಥದ್ದು, ನಮ್ಮ ಮತದಾರರನ್ನು ಓಲೈಸೋದಕ್ಕೆ ಇಂಥ ಇತಿಹಾಸ ಸೃಷ್ಟಿ ಮಾಡೋ ಅವಶ್ಯಕತೆ ಇಲ್ಲ. ನಿಜವಾದ ಇತಿಹಾಸ ತೋರಿಸಿ ನಿಮಗೆ ಅಲ್ಪಸಂಖ್ಯಾತರ ಒಂದು ಸಮುದಾಯದಿಂದ ಒಳ್ಳೆ ವ್ಯಕ್ತಿಗಳು ಮಾದರಿಯಾಗಿ ನೀವು ತೋರಿಸ್ಬೇಕಂದ್ರೆ ಅನೇಕರಿದ್ದಾರೆ. ಅವ್ರನ್ನ ಉಲ್ಲೇಖ ಮಾಡಿ ಆ ಸಮಾಜಕ್ಕೆ, ಆ ಸಮುದಾಯಕ್ಕೆ ಪ್ರೇರಣೆಯಾಗಿ ಅವ್ರನ್ನ ತೋರಿಸಿ. ಅನೇಕರಿದ್ದಾರೆ, ಅವ್ರನ್ನ ನೀವು ತೋರಿಸ್ಬೇಕಾಗಿದೆ. ಈ ವಿಚಾರದಲ್ಲಿ ಈ ಒಬ್ಬ ವ್ಯಕ್ತಿಯನ್ನು ತೋರಿಸೋದು ಅವಶ್ಯಕತೆ ಇಲ್ಲವೇ ಇಲ್ಲ. ಮತ್ತು ಅದು ಬಿಟ್ಟು ಈ ಥರ ಇಲ್ಲದೇ ಇರುವಂಥದ್ದು ಇತಿಹಾಸ, ಯಾವುದೇ ಸಾಕ್ಷಿ ಇಲ್ಲದೆ ಇರತಕ್ಕಂಥ ಇತಿಹಾಸವನ್ನು ಉಲ್ಲೇಖ ಮಾಡೋದು ಅವಶ್ಯಕತೆ ಇಲ್ಲವೇ ಇಲ್ಲ.
ಸರ್, ಮುಂದುವರೆದು ಹೇಳ್ತಾರೆ ಸರ್, ದೇವದಾಸ ಪದ್ಧತಿ ಇರ್ಬೋದು, ಸೆರಿಕಲ್ಚರ್ ತಂದಿದ್ದು, ರೇಷ್ಮೆ ತಂದಿದ್ದು, ಎಲ್ಲವೂ ಕೂಡ Tipu Sultan. Tipu Sultan ಒಬ್ಬ ಸ್ವತಂತ್ರ ಸೇನಾನಿ ಅಂತೇಳಿ ಹೊಗಳಿದ್ದಾರೆ ಸರ್.
ಇದು ರೇಷ್ಮೆ ಕೈಗಾರಿಕೆ ಕೆಲವು ಉಲ್ಲೇಖಗಳಿದ್ದಾವೆ, ಅದಕ್ಕೆ ಪ್ರೋತ್ಸಾಹ ನೀಡಿದರು ಅಂತ. ಅದು ಕೂಡ ಹಿಂದೆ ನಮ್ಮ ಸಂಸ್ಥಾನ ಇರುವಾಗೇ ಅದು ಪ್ರಾರಂಭ ಆಗಿರೋದು, ಅದನ್ನು ಮುಂದುವರಿತಾ ಬಂದಿರೋದು. ಅದು ಕೆಲವು ಉಲ್ಲೇಖಗಳಿದ್ದಾವೆ. ನಾವೇನು ಮಾಡಿರೋದು ಮಾಡಿದ್ದಾರೆ, ನಾನೇನು ಅದನ್ನು ಇದು ತಪ್ಪು ಅಥವಾ ಅದು ಏನು ಉಲ್ಲೇಖ ಇಲ್ಲ ಅಂತ ಹೇಳಲ್ಲ. ಆದರೆ ಒಂದು ಒಳ್ಳೆ ಕೆಲಸ 100 ತಪ್ಪುಗಳು ಮುಚ್ಚೋಕ್ಕಾಗಲ್ಲ.
ಕೊಡವ ನಮ್ಮ ಈಗ ಕೊಡಗುನು ಕೂಡ ನಾನು ಪ್ರತಿನಿಧಿಸುವಂಥದ್ದು ಅವಕಾಶ ಸಿಕ್ಕಿದೆ ನನಗೆ. ಅಲ್ಲಿ ಕೊಡವರ ಒಂದು ಜೆನಸೈಡ್ ಮಾಡಿರೋದು ಟಿಪ್ಪುವೇನೆ. ಮಂಗಳೂರು ಅಲ್ಲಿ ಕ್ರಿಶ್ಚಿಯನ್ ಸಮುದಾಯದ ಒಂದು ಐತಿಹಾಸಿಕ ಚರ್ಚ್ ಇದೆ, ಅದನ್ನ ಸಂಪೂರ್ಣವಾಗಿ ಕೆಡವಿ ಅಲ್ಲಿರ್ತಕ್ಕಂಥ ಸಂಪೂರ್ಣ ಕ್ರಿಶ್ಚಿಯನ್ಗಳು ಅಲ್ಲಿಂದ ಇಲ್ಲಿಗೆ ಮಾರ್ಚ್ ಮಾಡೋಕ್ಕೆ ಸಣ್ಣ ಸಣ್ಣ ಮಗುಗಳು, ಗರ್ಭಿಣಿಯಾಗಿರ್ತಕ್ಕಂಥ ಮಹಿಳೆಯರು, ಇವರೆಲ್ಲರನ್ನೂ ಅಲ್ಲಿಂದ ಫೋರ್ಸ್ ಮಾರ್ಚ್ ಮಾಡ್ತಾರೆ. ಎಷ್ಟು ಜನ ತೀರೋದ್ರು ಅಂತ ನಾವು ಇಲ್ಲಿ ಹೇಳೋವಂಥದ್ದು ಅವಶ್ಯಕತೆ ಇಲ್ಲ, ಇದೆಲ್ಲ ಇತಿಹಾಸದ ಒಂದು ಪುಟಗಳಲ್ಲಿ ಇದೆ. ಅದ್ರ ಜೊತೆಗೆ ನಮ್ಮ ಮಂಡ್ಯ ಅಯ್ಯಂಗಾರ್ಸ್ಗಳು ಸುಮಾರು 2000 ಜನ ಕೊಲೆ ಮಾಡಿರ್ತಕ್ಕಂಥದ್ದು ಕೂಡ ಟಿಪ್ಪುಗೆ ಆ ಒಂದು ಕಾಲದಲ್ಲೇ ಆಗಿರ್ತಕ್ಕಂಥದ್ದು, ಅವರ ಒಂದು ನಿರ್ದೇಶನ ಮೇರೆಗೆ ಮಾಡಿರ್ತಕ್ಕಂಥ ಕೆಲಸ ಇದು. ಇದೆಲ್ಲನೂ ಕೂಡ ಅವರ ಒಂದು ಅವಧಿಯಲ್ಲಿ ನಡೆದಿರ್ತಕ್ಕಂಥದ್ದು ಕೂಡ ಸತ್ಯ. ಇದೆಲ್ಲನೂ ಕೂಡ ನಾವೇನು ನಮ್ಮ ರಾಜಕೀಯಕ್ಕೆ ಬಳಸುವಂಥದ್ದು ಅವಶ್ಯಕತೆ ಇಲ್ಲ. ಇದು ಇತಿಹಾಸ ಅಷ್ಟೇ, ನಾವು ನೋಡ್ಕೋಬೇಕಾಗಿದೆ. ಎಲ್ಲ ಹಲವಾರು ರಾಜರುಗಳಿದ್ದಾರೆ, ಸುಲ್ತಾನ್ಗಳಿದ್ದಾರೆ, ನಿಜಾಮ್ಗಳಿದ್ದಾರೆ, ನವಾಬ್ಗಳಿದ್ದಾವೆ. ಎಲ್ಲರೂ ತಮ್ಮ ತಮ್ಮ ಆಳ್ವಿಕೆಯಲ್ಲಿ ನೂರಾರು ತಪ್ಪುಗಳು ಮಾಡಿದ್ದಾರೆ. ಆದರೆ ಪ್ರಸ್ತುತ ಸರಿಯಾದಂಥ ಇತಿಹಾಸ ತೋರಿಸಿ, ಭಾರತದ ಒಳ್ಳೆಯ ಇತಿಹಾಸನೂ ತೋರಿಸ್ಬೇಕಾಗಿದೆ, ಕೆಟ್ಟ ಇತಿಹಾಸನೂ ತೋರಿಸ್ಬೇಕಾಗಿದೆ. ಸತ್ಯವನ್ನು ಮಂಡಿಸಿ ಮುಂದೆ ಭವಿಷ್ಯದಲ್ಲಿ ಒಂದು ಒಳ್ಳೆ ಸಕಾರಾತ್ಮಕವಾದಂಥ ಉಜ್ವಲವಾದಂಥ ಭವಿಷ್ಯವನ್ನು ರೂಪಿಸೋಕ್ಕೆ ನಾವೆಲ್ಲರೂ ಕೈ ಜೋಡಿಸ್ಬೇಕಾಗಿದೆ.
ಸರ್, ಇತಿಹಾಸವನ್ನ ಈ ರೀತಿಯಾಗಿ ತಿರುಚುವಂತ ಕೆಲಸಗಳಾಗ್ತಾರೆ, ಹೋಲಿಕೆ ಮಾಡುವಂಥದ್ದು ಒಂದ್ ಕಡೆ, ಮತ್ತೊಂದ್ ಕಡೆ ಎಲ್ಲವೂ ಕೂಡ ಟಿಪ್ಪುನೇ ಮಾಡಿದ್ದು ಅಂತ ಹೇಳ್ತಾ ಇರೋದು, ಅವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಇತಿಹಾಸ ಇರೋದು ಈಗಿನ ಕಾಲದಲ್ಲಿ ಭಾಳ ಗಂಭೀರವಾದಂಥ ಒಂದು ಕ್ಷೇತ್ರ. ಅದು ಸಾಕ್ಷಿ ಸಹಿತ ಮೂಲಗಳೆಲ್ಲ ತೋರಿಸಿ ನೀವು ಇತಿಹಾಸವನ್ನು ಮಂಡಿಸಬೇಕಾಗಿದೆ. ಅದು ನಮ್ಮ ಶಿಕ್ಷಕರಿಗೆ, ಪ್ರೊಫೆಸರ್ಗಳಿಗೆ, PhD ಇರ್ತಕ್ಕಂಥ ನಮ್ಮ ಎಲ್ಲ ತಜ್ಞರಿಗೆ ಬಿಡಬೇಕಾಗಿರ್ತಕ್ಕಂಥ ವಿಷಯ. ರಾಜಕಾರಣಿಗಳು ನಮ್ಮ ಸೂಕ್ತವಾದಂಥ ನಿರೂಪಣೆಗಾಗಿ, ನಮ್ಮ ಸೂಕ್ತವಾದಂಥ ಏನು ಅಪ್ರೋಪ್ರಿಯೇಟ್ ಆಗಿರ್ತಕ್ಕಂಥ ಇತಿಹಾಸ ತೋರಿಸೋದಕ್ಕೆ, ನಮ್ಮ ಮತದಾರರನ್ನು ಓಲೈಸೋದಕ್ಕೆ, ಈ ತುಷ್ಟೀಕರಣಗೋಸ್ಕರ ನಾವು ನಮ್ಮದೇ ಆದಂಥ ಇತಿಹಾಸ ಸೃಷ್ಟಿ ಮಾಡೋ ಅವಶ್ಯಕತೆ ಇಲ್ಲವೇ ಇಲ್ಲ. ಇತಿಹಾಸ ಸಾಕ್ಷಿ ಸಹಿತ ಕೊಡಬೇಕಾಗಿದೆ, ಅದಕ್ಕಾಗಿ ಒಂದು ಪ್ರಕ್ರಿಯೆ ಇದೆ, ಅದೇ ರೀತಿ ನಾವೆಲ್ಲ ಮಾಡಬೇಕಾಗಿದೆ. ಮತ್ತು ರಾಜಕಾರಣಿಗಳು ಏನು ಇತಿಹಾಸ ಉಲ್ಲೇಖ ಮಾಡೋ ದೃಷ್ಟಿಯಲ್ಲಿ ಏನು ಲಾಭ ಪಡೆಯೋದು ನನ್ನ ಪ್ರಕಾರ, ನನ್ನ ದೃಷ್ಟಿಕೋನದಲ್ಲಿ ತಪ್ಪು.